ಬರ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಹೆಚ್ಚು ಕಮ್ಮಿ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಇವತ್ತು ಸಂತೆಯಲ್ಲಿ ಭಾಳಷ್ಟು ಎತ್ತುಗಳು, ನಮ್ಮ ಸಂತೆ ಕೂಡ ಒಂದು ಭರ್ಜರಿಯಾಗಿ ನಡೆದಿದೆ ನೋಡ್ರಿ. ಇಲ್ಲೊಂದು ಜೋಡಿ ಎತ್ತುಗಳು ಅದಾವ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣ, ಯಾವ ಎತ್ತುಗಳು?
ಹಾಂ, ಗಬ್ಬರ್ದು.
ಗಬ್ಬೂರ?
ಹಾಂ.
ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಅವಕ್ಕೊಂದು ಹದಿನೈದು ಆತು.
ಒಂದ್ ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡ್ರಿ. ಜೊತೆಗೆ ಏನ್ ಬರ್ತಾವಣ್ಣ?
ಮೂಡ್ಲು ಬರ್ತದೆ.
ಮೂಡ್ಲ ಅಲ್ಲಾಗ್ರಿ?
ಎಲ್ಲ ಹೊಸಬಾಯಿ ಎರಡು.
ಎರಡು ವರ್ಷ ಬಾಯ್. ಓಕೆ, ಗಳಕ್ಕೆ ಹೆಂಗದವಣ್ಣ?
ಚಲೋ ಅದಾವ ಊಟ.
ಚಲೋ ಅದಾವ, ಖಾತ್ರಿ ಕೊಡ್ತೀರ?
ಖಾತ್ರಿ ಅದು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಯಾವಾರಕ್ಕೆ ನಿಂತ್ರೆ ಹೆಚ್ಚು ಕಡಿಮೆ ಮಾತಾಡಕ್ಕೆ ಬರ್ತದೆ.
ಒಂದು ಅಂದಾಜು
ಒಂದು ತೊಂಬತ್ತು, ಒಂದು ಒಂದು ಒಂದ್ರ ಮಟ್ಟ, ಒಂದು ಐದರ ಮಟ್ಟ ಅದು.
ಒಂದ್ರ ಮೇಲೆ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಒಂದ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಂ pi
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
nine double eight six two one zero seven seven five three.
Nine double eight six two one zero seven five three ಅಂತ ನೋಡ್ರಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದೇ ರೀತಿ ಎಲ್ಲ ಸಂತೆಗಳ ವಿಡಿಯೋ ನೋಡೋ ಸಲುವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ವಿಡಿಯೋಗೊಂದು ಲೈಕ್ ಮಾಡಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ.
ಆಗಲ್ಲ ಒಂಟಿ
ಇಷ್ಟೆಲ್ಲ ಎತ್ತುಗಳು ತಂದಾರೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ.
ಮಾತಾಡ್ಲಿ.
ಈ ಜೋ ಇದು ಎರಡು ಒಂದು ಜೋಡಿನಾ?
ಹಾಂ, ಇದೆ.
ಈ ಜೊತೆ ಅವು.
ನಿಂದ್ರಿ ಈಗ ಮಾತಾಡ್ತೀಯ.
ಈ ಜೋಡಿ ರೀ.
ಹಾಂ, ಜೊತೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಮೂಡ್ಲ ಜಾತಿ ಎತ್ತುಗಳು. ಏನು ಹೇಳ್ತಾರೆ ಕೇಳೋಣ. ಮೂಡ್ಲ ಅಂದ್ರೆ ಕಾಕವು ಅಲ್ಲಾಗ್ರಿ?
ಹೌದು. ಕಡೆ ಅಲ್ಲ.
ಕಡೆಯಲ್ಲು. ವ್ಯಾಪಾರ ಏನು ಹೇಳಿರಿ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಗಳಕ್ಕೆ ಹೆಂಗದಾವ ಕಾಕ?
ಎಲ್ಲಕ್ಕೂ ಖಾತ್ರಿ ಕೊಡ್ತೇವೆ.
ಎಲ್ಲ ಖಾತ್ರಿ ಕೊಡ್ತೀರಾ? ಎರಡು ಕಡೆ ರೂಢಿ ಅದಾವ, ಒಂದು ಕಡೆನಾ?
ಎರಡು ಕಡೆ ಬರ್ತದೆ.
ಓಕೆ, ಎರಡು ಕಡೆ ಬರ್ತಾ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ತೊಂಬತ್ತೈದು ಬಂದು ಬಿಡ್ತೇವೆ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಒಂಟಿ ಆದ್ರಿ ಕಾಕ?
ಒಂಟೇರಿ ಕಿಲಾರಿ ಅದ.
ಕಿಲಾರಿ. ಓಕೆ, ಒಂಟಿ ಎತ್ತು ನೋಡ್ರಿ, ಕಿಲಾರಿ ಎತ್ತು. ಅಲ್ಲಾಗ ಏನೈತ್ರಿ ಇದು?
ಅದು ಕಡೆ ಅಲ್ಲ.
ಕಡೆಯಲ್ಲ. ಗಳಕ್ಕೆ ಹೆಂಗೈತೆ ಕಾಕ?
ಎಲ್ಲಕ್ಕೂ ಖಾತ್ರಿ ಕೊಡ್ತೇವೆ.
ಇದು ಖಾತ್ರಿ ಐತಾ? ಎರಡು ಕಡೆನಾ ಒಂದು ಕಡೆನದ?
ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತೈತಾ? ಹಯಾದಿಗೆ ಏನಿಲ್ಲ ರೀ.
ಏನಿಲ್ಲ.
ವ್ಯಾಪಾರ ಏನು ಹೇಳಿರಿ ಕಾಕ?
ಅದಕ್ಕೆ ನಲವತ್ತೆಂಟು ಹೇಳೋದು, ನಲವತ್ತೆರಡು ಬಂದ್ರೆ ಕೊಡೋದು.
ನಲ್ವತ್ತೆಂಟು ಹೇಳೋದು, ನಲ್ವತ್ತೆರಡರ ತನಕ ಬಿಡ್ತೀರಾ?
ಫೈನಲ್.
ಓಕೆ ಫ್ರೆಂಡ್ಸ್, ಈ ಒಂಟಿ ಎತ್ತು ನಲ್ವತ್ತೆರಡು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಒಂಟಿ ಹತ್ತಿದೆ ನೋಡ್ರಿ, ಇದು ಕೂಡ ಚೆನ್ನಾಗಿದೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಜೊತೆಗೆ ಏನು ಬರ್ತದೆ ಕಾಕ?
ಮೂಡ್ಲ ರೀ.
ಇದು ಮೂಡ್ಲನಾ?
ಹೌದು, ಕಡೆ ಅಲ್ರಿ ಅದು.
ಅಲ್ಲಾಗ್ರಿ ಕಡೆಯಲ್ಲ. ಗಳಕ್ಕೆ ಹೆಂಗೈತೆ ಕಾಕ?
ಎಲ್ಲಕ್ಕೂ ಚಲೋ ಐತೆ.
ಎಲ್ಲ ಚಲೋ ಆಯ್ತಾ? ವ್ಯಾಪಾರ ಏನು ಹೇಳಿರಿ?
ಅದಕ್ಕೆ ಅರವತ್ತೇಳು.
ಅರವತ್ತು ಸಾವಿರ. ಅರವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ಐವತ್ತೆರಡು ಬಂದ್ರೆ ಕೊಡು.
ಐವತ್ತೆರಡು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಐವತ್ತೆರಡು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಅದೊಂದು ಜೋಡಿ ನಿಮ್ದೇನಾ?
ಅಲ್ಲ ಅಲ್ಲ.
ಇಲ್ರಿ, ಇಷ್ಟೇನಾ? ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನೋಡ್ರಿ ನಿಮಗೆ. ಇಲ್ಲಿ ಪ್ರತಿ ಸಂತೆ ಇರ್ತೀರಾ ಕಾಕ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
nine eight four double five
Nine eight four double five three eight six zero two.
three eight six zero two.
Okay friends, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ಯಾವ್ರು ಕಾಕ? ಹುಲ್ಕೊಪ್ಪನಾ? ಏನು ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ? ಒಂದು ಲಕ್ಷದ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗೇನವು ಕಾಕ ಇವು? ಆರಲ್ಲು ಕಡೆಯಲ್ಲು. ಗಳಕ್ಕೆ ಹೆಂಗದವ್ರಿ? ಚಲೋ ಅದಾವ. ಖಾತ್ರಿನಾ? ಎರಡು ಕಡೆ ರೂಢಿ ಅದಾವ, ಒಂದು ಕಡೆ ರೂಢಿ ಅದಾವ ರೀ? ಎರಡು ಕಡೆ ಹೋಗ್ಕಂತ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡ್ರಿ, ಹಿಂಗಲ್ಲೆಲ್ಲ ಚೆನ್ನಾಗಿದೆ. ಫೈನಲ್ ಎಷ್ಟು ಬಿಡ್ತೀರಿ ಕಾಕ? ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ ಸರಿ, ಹೇಳ್ರಿ ಅಣ್ಣ mobile number.
Nine five three five nine one seven nine nine zero.
Nine five three five nine one seven nine nine zero. ಸ್ವಲ್ಪ ಓಕೆ, ನಿಮ್ಮ ಹೆಸರಣ್ಣ?
Chanveer ತಪ್ಪದ.
ಯಾವೂರು? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಯಾವ್ರಣ್ಣ ಎತ್ತುಗಳು? ಚಬ್ಬಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಅಲ್ಲಾಗೇನವ್ರಿ ಅಣ್ಣ?
ನಾಲ್ಕಲ್ಲಿ ಆಡಲ್ಲ ಅದಾವ.
ನಾಲ್ಕಲ್ಲು ಎರಡಲ್ಲು. ಗಳಕ್ಕೆ ಹೆಂಗದ ಅಣ್ಣ ಇವು?
ಗಳಿ ಅಷ್ಟು ಪಕ್ಕ ಪಾ ಹೊಡ್ಯಾರ ಇಲ್ಲಿ.
ಸರಿಯಾಗಿ ಸರಿಯಾಗಿ ರೂಢಿ ಅದಾವ. ವ್ಯಾಪಾರ
ಏನು ಕೇಳಾಡಿಲ್ಲ.
ವ್ಯಾಪಾರ ಏನು ಹೇಳಿರಿ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಲಾಸ್ಟ್ ಒಂದು ಮಟ್ಟ
ಒಂದರ ಮಟ್ಟ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲಿ ಬರ್ರಿ ಒಂದಷ್ಟು. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ. Nine three eight zero double two zero three one two. ಒಂದರ ಮಟ್ಟ ಫೈನಲ್ ಬಿಡ್ತೀರಣ್ಣ? ಚಬ್ಬಿ ಅಂದಿರಲ್ಲ ಊರು?
ಇದು ಮಾಡ್ತಾನ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಊರುಗಳಲ್ರು
ಹ್ಞೂ ರೀ, ಎರಡಲ್ಲಿ ಅದಾವ್ರಿ.
ಎರಡಲ್ರಿ?
ಎರಡಲ್ಲಿ ತೊಟ್ಲಿ ಅದಾವ್ರಿ.
ಓಕೆ, ಎರಡಲ್ಲಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಏಯ್ ಏಯ್
ಈ ಜೋಡಿ ಕೂಡ ಚೆನ್ನಾಗಿದೆ.
ಮನುಷ್ಯನ ಹುಟ್ಟಿದ ನಿಮ್ಮ ಇರ್ತಾವ ಹೊರಗೆ
ಈ ಜೊತೆಗೇನು ಬರ್ತಾವಣ್ಣ ಊರುಗಳು?
ಲಘು ಬಾ.
ಜಾತ್ರೆಗೆ ಏನು ಬರ್ತಾರ ಅವು?
ಮಾಸ್ ಜಾತಿ
ಅಲ್ಲಾಗ ಎರಡಲ್ರಿ.
ಹಾಂ
ಎರಡಲ್ಲಿ ಎಲ್ಲ ರೂಢಿ ಅದಾವ,
ಗಳೆ ಹೆಂಗೈತ್ರಿ? ರೂಢಿ ಇದಾವ?
ನೋಡಿದ
ಚಕ್ಲಿ ತೊಗೊಂಡೈತ್ರ.
ಚಕಡಿ ಗಿಡಲ್.
ಚಕಡಿ ಬಂದ ನಾನಾ ಪರ ಚಕಡಿ ತಂಬಂದ ನಾವು ನಾನಾ ಪರಾಗಿಂದ ಚಕಡಿ.
ಓಕೆ, ವ್ಯಾಪಾರ ಏನು ಹೇಳಿರಿ ಕಾಕ?
ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಗಳೆ ಎರಡು ಕಡೆ ರೂಢಿ ಅದಾವ, ಒಂದು ಕಡೆ ರೀ?
ಎರಡು ಕಡೆ ರೂಢಿ.
ಎರಡು ಕಡೆ ಬರ್ತದ, ಹಾಯದ್ಗಿದ್ ಏನಿಲ್ಲ.
ಇಲ್ಲ ಆಯ್ತಿಲ್ಲ ನಾನಾ ಪರದಾಗ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಎಂಬತ್ತೆರಡು ಬಂದು ಬಿಡ್ತಾನೆ.
ಎಂಬತ್ತು ಎಂಬತ್ತೆರಡು ಸಾವಿರ ಬಿಡ್ತೀರಾ? ಓಕೆ, ಎಂಬತ್ತರ ಮೇಲೆ ಫೈನಲ್.
ಹ್ಞೂ, ಎಂಬತ್ತರ ಮ್ಯಾಗ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾಣ್ಣ?
ಹ್ಞೂ ರೀ.
ಹೇಳ್ರಿ.
ಎಪ್ಪತ್ತು ರೀ, ತೊಂಬತ್ತು, ಐವತ್ತೊಂಬತ್ತು ರೀ, ಜೀರೋ ಐದು ಮೂವತ್ತೆರಡು.
ಹಾಂ ಹಾಂ ಎಂಬತ್ತರ ತನಕ ಫೈನಲ್ ಬಿಡ್ತೀರಣ್ಣ?
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಲಕ್ಷ್ಮಣ್ ಕರಡಿಕೊಪ್ಪ.
ಲಕ್ಷ್ಮಣ. ಯಾವ ಊರು ರೀ? ಕರಡಿಕೊಪ್ಪ. ಏನು ಹೇಳ್ತೀರಿ ಕಾಕ ಈ ಜೋಡಿ? ಒಂದು ಲಕ್ಷದ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜಾತ್ರೆಗೆ ಏನು ಬರ್ತಾವ್ರಿ ಕಾಕ? ಹಳ್ಳಿಕರ ಅದಾವ? ಓಕೆ, ಹಳ್ಳಿಕರ ಅಂತ ನೋಡ್ರಿ. ಅಲ್ಲಾಗ್ರಿ ಕಡೆಯಲ್ಲ.
ಕಡೆಯಲ್ಲನ್ರಿ.
ಓಕೆ, ಗಳಕ್ಕೆ ಹೆಂಗದಾವ ಕಾಕ?
ಗಳಕ್ ಚಲೋ ಅದ್ರಿ, ಎಲ್ಲ ಚಲೋ ಅದ. ಚಕ್ಡಿಗಾತ್ ಗಳಕ ಎರಡು ಕಡೆ ಬರ್.
ಎಲ್ಲದಕ್ಕೆ ಚಲೋ ಅದ. ಓಕೆ, ಎರಡು ಕಡೆ ರೂಢಿ ಅದ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ಒಂದು ಐದು ಅದು ಬಂದ.
ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳ್ರಿ.
ಏ ಬಾರು.
ಅರವತ್ತ್ಮೂರು ಅರವತ್ತ್ಮೂರು
ಏ
ಡಬಲ್ ಐದು ಆರು ಡಬಲ್ ಜೀರೋ ಎರಡು.
ಡಬಲ್ ಐದು ಆರು ಡಬಲ್ ಜೀರೋ ಎರಡಾ?
ಬಾ ಇಲ್ಲಿ.
ಯಾವ್ರಂದ್ರಣ್ಣ?
ಕರಡಿಕೊಪ್ಪ.
ಕರಡಿ ಕೊಪ್ಪದು ಅಂತ ನೋಡ್ರಿ ಎತ್ತುಗಳ.
ಏಪ್ಪ
ಒಂದು ಲಕ್ಷದ ಐದು ಸಾವಿರ ಫೈನಲ್ ಅಣ್ಣ.
ಏ ಬಾರು, ಎಲ್ಲಿ ಎಡ್ಬೇಡಪ್ಪ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದಾವ ನೋಡ್ರಿ.
ಯಾಕೆ ನಿಮ್ಗೆ ಬ್ಯಾಸಕ್ಕೇನ? ಹಾ ಮೊಬೈಲೇ ಬರ್ತಾರ ಬಾರು.
ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಬಾ ಬಿಡ. ಹೇಳ್ಪ,
ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡ್ರಿ ಫಸ್ಟ್ ನಿಮಗೆ.
ಫೋನ್ ನಂಬರ್ ಹೇಳ್ಬಾ ಇಲ್ಲಿ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಎಲ್ಲ ಫೋನ್
ಈ ಜೋಡಿ ಕೂಡ ಚೆನ್ನಾಗಿದೆ.
ಬಿಡ. ಚಳಿಯರ್ ಕೊಡೋಗ್ ನೀನು. ಚಳಿಯರ್
ಯಾವ ಅಣ್ಣ ಎತ್ತುಗಳು?
ಕರ್ಪಟ್ಟಿ
ಕಡಪಟ್ಟಿ.
ಮಾತಾಡ.
ಕಡಪಟ್ಟಿ ಹಳ್ಯಾಳ. ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಒಂದು ನಲವತ್ತೇಳು.
ಒಂದು ಲಕ್ಷ ನಲ್ವತ್ತು ಸಾವಿರ. ಅಲ್ಲಾಗ್ರಿ?
ಅಲ್ಲಾಗ ನಾಲ್ಕಲ್ಲ ರೀ.
ನಾಲ್ಕಲ್ಲ ಅದಾವ್ರಿ. ಗಳಕ್ಕೆ ಹೆಂಗೆ ಅದಾವ್ರಿ ಕಾಕ?
ಗಳೆ ಚಲೋ, ಗಳೆ ಬೇಕಲ್ಲ.
ಬೇಕಾದಂಗೆ ಹುಡ್ಕೋಬೋದು. ಎರಡು ಕಡೆ ರೂಢಿ ಅದಾವ್ರಿ.
ಎರಡು ಕಡೆ.
ಓಕೆ, ಹಾಯದ್ಗಿದ್ದು ಏನಿಲ್ಲ.
ಏನು?
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜಾತ್ರೆಗೆ ರೀ ಕಾಕ?
ಎಷ್ಟು ಮೂರು ಜಾತ್ರೆ.
ಮೂಡ್ಲ. ಓಕೆ, ಮೂಡ್ಲ. ಹಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲಿ.
ನಾಲ್ಕಲ್ಲ ಅಂತ ನೋಡ್ರಿ. ಒಂದು ಇಪ್ಪತ್ತು ಫೈನಲ್. ಇನ್ನೊಂದು ಜೋಡಿ ಇದೆ, ಈ ಜೋಡಿ ನೋಡೋಣ ಬನ್ನಿ.
ಈ ಕಡೆ ಬಾಯಪ್ಪ, ಅವ್ನು ಹೇಳ, ಫೋನ್ ನಂಬರ್ ಹೇಳ.
ಓಕೆ, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ವ್ಯಾಪಾರ?
ಇವಕ್ಕ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಹಲ್ಲಾಗ್ರಿ?
ಅಲ್ಲ, ಎರಡು ಬಾಯ್ ಮಾಡ.
ಹೊಸಬಾಯ್.
ಹೊಸಬಾಯ್.
ಗಳಕ್ಕೆ ಹೆಂಗದವಣ?
ಗಳಕ ಚಲೋ.
ಚಲೋ ಅದಾವ. ಎರಡು ಕಡೆನಾ ಒಂದು ಕಡೆನಾ ರೂಢಿ?
ಹಾಂ, ಹಿಂಗ ನಾ ಹುಡುಗ.
ಹೆಂಗದ ಹಂಗೇನಾ?
ಹಾಂ, ಹಿಂಗದ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಹತ್ತು ಅಂತ ಬಂದ್ಬಿಟ್ಟು.
ಒಂದು ಹತ್ತು.
ಹಾಂ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾಂ.
ಹೇಳ್ರಿ.
ಎಂಬತ್ತೊಂದು ಜೀರೋ ಐದು ಅರವತ್ತು ಎಂಬತ್ನಾಲ್ಕು ಎಂಬತ್ತಾರು.
ಎಂಬತ್ತೊಂದು ಜೀರೋ ಐದು ಅರವತ್ತು ಎಂಬತ್ನಾಲ್ಕು ಎಂಬತ್ತಾರು. ನಿಮ್ಮ ಹೆಸರಣ್ಣ?
ವಿಜಯ್ ಪಲ್ಯ.
ಫ್ರೆಂಡ್ಸ್, ಇಲ್ಲಿ ಒಂದು ದೊಡ್ಡ ಸೈಜ್ ಎತ್ತುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡ್ರಿ. ಹಿಂಗಲ್ಲೆಲ್ಲ ಚೆನ್ನಾಗಿದೆ. ಯಾವ್ರಣ್ಣ ಎತ್ತುಗಳು?
ಮಿಶ್ರಿಕೋಟಿ.
ಮಿಶ್ರಿಕೋಟಿ. ಜಾತ್ರೆಗೆ ಏನು ಬರ್ತಾವಣ್ಣ?
ಜನಕ್ಕೆ ಕಿಲಾರಿ.
ಜಿನಕ್ ಕಿಲಾರಿನಾ?
ಹ್ಞೂ ರೀ, ಕಿಲಾರಿ ಅದ.
ಕಿಲಾರಿ ಅಲ್ಲಗಣ ಹೊಸಬಾಯ?
ಬಾಯ್ ಮಾಡ್ಯಾರ.
ಹೊಸಬಾಯ. ಗಳಕ್ಕೆ ಹೆಂಗದವಣ್ಣ?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ. ಆಯದ್ಗಿದ್ ಏನಿಲ್ಲ.
ಏನಿಲ್ಲ.
ವ್ಯಾಪಾರಣ್ಣ?
ವ್ಯಾಪಾರ ಇವಕ್ಕೆ ಎಂಬತ್ತೆಂಟು ಹೇಳ್ತೀನಿ.
ಎಂಬತ್ತೆಂಟು ಸಾವಿರ ಜೋಡಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಎಪ್ಪತ್ತೆಂಟು ಎಪ್ಪತ್ತಾರು ಕೊಡೋದು.
ಎಪ್ಪತ್ತಾರು ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತೀರ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್.
ಚಂದ್ರಶೇಖರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಹಾಂ ಹಾಂ ಓಕೆ, ಎಪ್ಪತ್ತಾರು ತನಕ ಫೈನಲ್ ಬಿಡ್ತೀರಣ್ಣ?
ಹ್ಞೂ ರೀ.